ಹಲೋ ಫ್ರೆಂಡ್ಸ್, ನಾವು ಇವತ್ತು ಬಿಳಿ ಕಡಲೆ ಮತ್ತು ಸುವರ್ಣಗಡ್ಡೆಯ ಗಸಿ ಮಾಡುವ. ಮೊದಲಿಗೆ ಈಗ ನಾವು ಮಸಾಲೆಗೆ ಸಾಮಗ್ರಿ ತೆಗೆಯುವ. ಒಂದು ಪ್ಯಾನ್ ಇಟ್ಟು ಗ್ಯಾಸ್ ಆನ್ ಮಾಡಿ 1 ಟೀ ಸ್ಪೂನು ತೆಂಗಿನೆಣ್ಣೆ ಹಾಕುವ. ಅದಕ್ಕೆ ಈಗ 2 ಸ್ಪೂನು ಕೊತ್ತಂಬರಿ ಬೀಜ, ಅರ್ಧ ಸ್ಪೂನು ಉದ್ದಿನಬೇಳೆ, ಅರ್ಧ ಸ್ಪೂನು ಜೀರಿಗೆ, ಕಾಲು ಸ್ಪೂನು ಮೆಂತೆಕಾಳು ಹಾಕಿ ನಾವು ಸ್ವಲ್ಪ ಫ್ರೈ ಮಾಡುವ. ಈಗ ಅದಕ್ಕೆ 5ರಿಂದ 6 ಕಾಶ್ಮೀರಿ ರೆಡ್ ಚಿಲ್ಲಿ ಹಾಕುವ. ಅದನ್ನು ಕೂಡ ಸ್ವಲ್ಪ ಹೊತ್ತು ಫ್ರೈ ಮಾಡುವ. ಸ್ವಲ್ಪ ಕರಿಬೇವು ಸೊಪ್ಪು ಹಾಕುವ. ಈಗ ನಾವು ಅದಕ್ಕೆ 1 ಕಪ್ ಫ್ರೆಶ್ ಕೋಕೋನಟ್ ಮತ್ತು ಅರ್ಧ ಸ್ಪೂನು ಅರಿಶಿನ ಪುಡಿ ಹಾಕಿ ಫ್ರೈ ಮಾಡಿ ಅದು ತಣ್ಣಗಾದ ನಂತರ ಅದನ್ನು ನಾವು ನೈಸಾಗಿ ರುಬ್ಬುವ. ಈಗ ನಾವು ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಟು ನೆನೆ ಹಾಕಿದ 1 ಕಪ್ ಬಿಳಿ ಕಡಲೆ, ಅರ್ಧ ಟೊಮೆಟೊ, 1 ಕಪ್ ನೀರು ಹಾಕಿ ನಾವು ಬೇಯಿಸುವ. ಈಗ ಬೆಂದಿದೆ. ಈಗ ನಾವು ಅದಕ್ಕೆ ಕ್ಲೀನ್ ಮಾಡಿ ಕಟ್ ಮಾಡಿದಂತಹ ಸುವರ್ಣಗೆಡ್ಡೆ ಮತ್ತು ಉಪ್ಪು ಸೇರಿಸುವ. ಉಪ್ಪು ಸೇರಿಸಿ ಪುನಃ ಮುಚ್ಚಳ ಮುಚ್ಚಿ ನಾವು ಸುವರ್ಣಗೆಡ್ಡೆ ಬೇಯುವವರೆಗೆ ಅದನ್ನು ಬೇಯಿಸಬೇಕು. ಈಗ ಕಡಲೆ ಮತ್ತು ಸುವರ್ಣಗೆಡ್ಡೆ ಎರಡು ಬೆಂದಿದೆ. ಈಗ ನಾವು ಕಡೆದಂತಹ ಮಸಾಲವನ್ನು ಸೇರಿಸುವ. ಇಲ್ಲಿ ನಾನು ಗಸಿ ಮಾಡುವುದರಿಂದ ನೀರು ಹೆಚ್ಚು ಹಾಕ್ತಾ ಇಲ್ಲ, ಸ್ವಲ್ಪ ನೀರು ಸೇರಿಸ್ತಾ ಇದ್ದೇನೆ. ಈಗ ಪುನಃ ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ನಾವು ಇದನ್ನು ಬಾಯ್ಲ್ ಮಾಡುವ, 10ರಿಂದ 15 ನಿಮಿಷ. ಈಗ ಬಾಯ್ಲ್ ಆಯಿತು. ಇನ್ನು ನಾವು ಇದಕ್ಕೊಂದು ಒಗ್ಗರಣೆ ಕೊಡುವ. ಈಗ ಒಗ್ಗರಣೆಗೆ ಒಂದು ಸಣ್ಣ ಪ್ಯಾನ್ ಇಟ್ಟಿದ್ದೇನೆ. ಪ್ಯಾನಿಗೆ ನಾನು 3 ಟೇಬಲ್ ಸ್ಪೂನ್ ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ತೆಂಗಿನೆಣ್ಣೆಗೆ ಬಿಸಿ ಆಗುವಾಗ ಅದಕ್ಕೆ 1 ಸ್ಪೂನು ಸಾಸಿವೆ, 8ರಿಂದ 10 ಜಜ್ಜಿದ ಬೆಳ್ಳುಳ್ಳಿ, ಅರ್ಧ ಟೀ ಸ್ಪೂನು ಹಿಂಗು ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು ಹಾಕಬೇಕು. ಈಗ ನಾವು ರೆಡಿಯಾದ ಒಗ್ಗರಣೆಯನ್ನು ಕಡಲೆ ಮತ್ತು ಸುವರ್ಣಗಡ್ಡೆಯ ಗಸಿಗೆ ಹಾಕುವ. ನಮ್ಮ ರುಚಿಯಾದ ಸುವರ್ಣಗಡ್ಡೆ ಮತ್ತು ಬಿಳಿ ಕಡಲೆಯ ಗಸಿ ರೆಡಿಯಾಗಿದೆ. ಇದು ಅನ್ನಕ್ಕೆ, ಇಡ್ಲಿಗೆ ಮತ್ತು ಪುಂಡಿಗೆ ಯಾವುದಕ್ಕೂ ಇದು ಒಳ್ಳೆ ಸೂಟ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಹಾಗಾದರೆ ನಿಮಗೆ ಇವತ್ತಿನ ನನ್ನ ಈ ರೆಸಿಪಿ ಇಷ್ಟ ಆಗಿದೆ, ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. Thank you.